ಕೊನೆ ತನಕ ಈ ವಿಡಿಯೋನ ನೋಡಿದ್ರೆ ನಿಮಗೆ ಎಲ್ಲಿಂದ ತಗೊಬರ್ತೀವಿ ಆ್ಯಂಡ್ ಯಾವ ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ಬೆಸ್ಟ್ ಅನ್ನೋದನ್ನ ಕೂಡ ತುಂಬ ಚೆನ್ನಾಗಿ ಕೇಳಿದ್ದೀರಾ.
ಸೆವೆಂಟೀನ್ ತೌಸಂಡ್ ವರ್ತ್ ಗುಡ್ಡೀಸ್ ನ ಪ್ರೊವೈಡ್ ಮಾಡ್ತಾ ಇದೀವಿ. ನೀವು ನಮ್ ಫೀಸ್ ನ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಲ್ಲ.
ಯಾವ ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ಬೆಸ್ಟು ಅನ್ನೋದು ಇದ್ದೇ ಇರುತ್ತೆ. ಹಂಗಾಗಿ ಮತ್ತು ಫೌಂಡೇಶನು ಅಷ್ಟೇ, ಮತ್ತು ಕಾಜಲ್ಲು, ಒಂದು ಫೇಸಸ್ ಕನ್ನಡ ಲಿಪ್ಟಿಕ್ಕು, ಇದಿಷ್ಟು ನಾನು ಫ್ರೀಯಾಗಿ ಪ್ರೊವೈಡ್ ಮಾಡ್ತಾ ಇದ್ದೀನಿ ಸೆಲ್ಫ್ ಮೇಕಪ್ ಕ್ಲಾಸ್ಗೆ. Welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ತುಂಬ ದಿನದಿಂದ ತುಂಬ ಜನ ಕೇಳ್ತಿದ್ರಿ, ನೀವು ಪ್ರಾಡಕ್ಟ್ ಎಲ್ಲಿ ಪರ್ಚೇಸ್ ಮಾಡ್ತೀರಾ, ಗುಡ್ಡೀಸ್ನ ಎಲ್ಲಿಂದ ತರ್ತೀರಾ ಅಂತ. ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ನ ಕೊಡೋಣ ಅಂತ ನಾನು ಇವತ್ತು ವೀಡಿಯೋನ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರಿ, ಕೊನೆ ತನಕ ಈ ವಿಡಿಯೋನ ನೋಡಿದ್ರೆ ನಿಮಗೆ ಎಲ್ಲಿಂದ ತೊಗೊಬರ್ತೀವಿ ಆ್ಯಂಡ್ ಯಾವ ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ಬೆಸ್ಟ್ ಅನ್ನೋದನ್ನ ಕೂಡ ತುಂಬ ಜನ ಕೇಳಿದ್ದೀರಾ. ಸೊ ಪೂರ್ತಿ ಡೀಟೇಲ್ಸ್ನ ಇವತ್ತು ನಾನು ನಿಮಗೆ ಕೊಡ್ತಿದ್ದೀನಿ. ಓಪನ್ ಮಾಡ್ತಾ ಇದ್ದೀನಿ ಗೈಸ್. ಕಳಿಸಿದ್ದಾರೆ ಗುಡ್ಡೀಸು ನಮ್ಮ ಸ್ಟೂಡೆಂಟಿಗೆ.
ಈ ಬ್ಯಾಚಿಗೆ ನಾನು ಹೊಸದಾಗಿ ಆ್ಯಡ್ ಆನ್ ಮಾಡಿರೋ ಪ್ರಾಡಕ್ಟ್ಗಳು ಏನು ಅನ್ನೋ ಡೀಟೇಲ್ಸ್ ಕೂಡ ಕೊಡ್ತೀನಿ ಇವತ್ತು ನಾನು ನಿಮಗೆ. ಅಂದ್ರೆ ಅವ್ರಿಗೆ ಯೂಸ್ ಆಗ್ಬೇಕು, ಇಲ್ಲಿಂದ ಅವರು ಆಚೆ ಹೋಗ್ತಿದ್ದಂಗೆನೆ ಅವ್ರು ಇನ್ವೆಸ್ಟ್ ಮಾಡೋ ಅವಶ್ಯಕತೆನೇ ಇರಲ್ಲ. ಆ ತರ ಗುಡ್ಡೀಸ್ನ ನಾವು ಪ್ರೊವೈಡ್ ಮಾಡ್ತಾ ಇರೋದು. ಸೊ ಅವ್ರಿಗೆ ಇಲ್ಲೂ ಯೂಸ್ ಆಗ್ಬೇಕು. ಏನಂದ್ರೆ ಕೆಲವ್ರಿಗೆ ಏನ್ ಕನ್ಫ್ಯೂಸ್ ಅಂತ ಅಂದ್ರೆ, ಪ್ರಾಡಕ್ಟ್ ಕೊಡೋದ್ನೆಲ್ಲ ಇಲ್ಲಿ ಪ್ರಾಕ್ಟೀಸ್ ಮಾಡ್ಬಿಟ್ಟು ಮತ್ತೆ ಇಲ್ಲೇ ಇಟ್ಟು ಹೋಗ್ಬೇಕಾ ಅಂತ ತುಂಬಾ ಜನ ಕೇಳಿದ್ರು. ಆ ತರ ಏನಿಲ್ಲ. ಗುಡ್ಡೀಸ್ ಅಂತ ಅಂದ್ರೆ ನಾವು ಏನ್ ಪ್ರಾಡಕ್ಟ್ ನ ಅವ್ರಿಗೆ ಪ್ರೊವೈಡ್ ಮಾಡಿರ್ತೀವಿ ಫಸ್ಟ್ ಡೇ, ಆ ಪ್ರಾಡಕ್ಟ್ ಎಲ್ಲ ಕೊನೆ ತನಕನೂ ಅವ್ರಿಗೇನೆ. ಇಲ್ಲಿಂದ ಹೋದ್ಮೇಲೂ ಅವ್ರು ಅದೇ ಪ್ರಾಡಕ್ಟ್ ಇಟ್ಕೊಂಡು, ಸೊ ಅವ್ರು ಇವಾಗ ಬಿಗಿನರ್ಸ್ ಆಗಿರೋದ್ರಿಂದ ಅವ್ರಿಗೆ ಏನ್ ಅವಶ್ಯಕತೆ ಇರುತ್ತೆ ಎಲ್ಲಾ ಪ್ರಾಡಕ್ಟ್ ಕೂಡ ಅಲ್ಲೇ ಇರುತ್ತೆ. ಬಟ್ ಲಾಸ್ಟ್ ಬ್ಯಾಚ್ ಮತ್ತೆ ಅದ್ರ ಲಾಸ್ಟ್ ಬ್ಯಾಚಿಗೆ ಹೋಲ್ಸ್ಕೊಂಡ್ರೆ ಈ ಬ್ಯಾಚ್ ಅಲ್ಲಿ ತುಂಬಾನೇ ಆಫರ್ ಮತ್ತೆ ಪ್ರಾಡಕ್ಟ್ ನ ಪ್ರೊವೈಡ್ ಮಾಡ್ತಾ ಇದೀವಿ. ಏನೇನಂತ ಎಲ್ಲ ನೋಡೋಣ ಇವಾಗ. ಸೊ ಇದಿಷ್ಟು ಗುಡ್ಡೀಸ್ ನಮ್ ಸ್ಟೂಡೆಂಟ್ ಪ್ರೊವೈಡ್ ಮಾಡಕ್ಕೇನೆ ತರಿಸಿರೋದು. ಸೊ ಈಗ ಈ ಬ್ಯಾಚ್ಗೆ ಏನ್ ಹೊಸದಾಗಿ ಆಡ್ ಆನ್ ಮಾಡಿದೀನಿ ಅನ್ನೋದನ್ನ ನೀವು ಈ ವಿಡಿಯೋ ಮುಖಾಂತರ ನೋಡ್ತಾ ಇರಿ. ನನ್ನ ಸ್ಟೂಡೆಂಟ್ಗೆ ಪ್ರೊವೈಡ್ ಮಾಡ್ತಾರ ಅಂತ ಗುಡ್ಡೀಸು. ಸೊ ಏನಂತ ಅಂದ್ರೆ ಸೆವೆಂಟೀನ್ ತೌಸಂಡ್ ವರ್ತ್ ಗುಡ್ಡೀಸ್ ನ ಪ್ರೊವೈಡ್ ಮಾಡ್ತಾ ಇದೀವಿ. ನೀವು ನಮ್ ಫೀಸ್ ನ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರ, ಲೈಕ್ ಈ ತರ ಒಂದ್ ಕ್ಲಾಸಸ್ ನ ಮಾಡ್ತಿದ್ದಾರೆ ಅಂತ. ಯಾವ್ದೇ ರೀತಿ ನಾನು ಮನಿ ಮೈಂಡೆಡ್ ಇಂದ ಕ್ಲಾಸಸ್ ನ ಮಾಡ್ತಾ ಇಲ್ಲ, ನನ್ನಿಂದ ಯಾರಿಗೆಲ್ಲ ಯೂಸ್ ಆಗುತ್ತೆ. ಸೊ ಇವಾಗ ತುಂಬಾ ಕಷ್ಟದಲ್ಲಿ ಇರ್ತಾರೆ ಅವರೆಲ್ಲ, ತುಂಬಾ ಜನ ಕೇಳ್ಕೊಂಡಿದ್ದಾರೆ, ಏನಾದ್ರೂ ನಿಮ್ಮಿಂದ ಒಂದಾಗೋದು ಹೆಲ್ಪ್ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ಸೊ ಇದ್ರ ಮೂಲಕ ನನ್ನಿಂದ ಲೇಡೀಸ್ಗೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ ಯೂಸ್ ಆಗ್ಲಿ, ಯಾರ ಮೇಲೂ ಡಿಪೆಂಡ್ಸ್ ಆಗ್ಬಾರ್ದು, ಅವರು ಅವ್ರದೇ ದುಡಿಮೆಯಿಂದ ದುಡಿಬೇಕು ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಈ ಕ್ಲಾಸಸ್ ನ ಮಾಡ್ತಾ ಇರೋದು. ಸೊ ಹದಿನೇಳು ಸಾವಿರ ರೂಪಾಯಿನ ಪ್ರಾಡಕ್ಟ್ ನ ನಾನು ಫ್ರೀಯಾಗಿ ಪ್ರೊವೈಡ್ ಮಾಡ್ತಾ ಇರೋದು. ಫೀಸು ಕೂಡ ನಾನು ಜಾಸ್ತಿ ತಗೋತಾ ಇಲ್ಲ. ಸೊ ಈ ಪ್ರಾಡಕ್ಟ್ ನ ಪ್ರೊವೈಡ್ ಮಾಡೋದಲ್ದೇನೆ ನಾನು ಕ್ಲಾಸಸ್ ಏನ್ ಮಾಡ್ತೀನಿ, ಆ ಕ್ಲಾಸಸ್ ಅಲ್ಲೂ ಕೂಡ ನಾನು ಪ್ರೊವೈಡ್ ಮಾಡ್ತೀನಿ ಪ್ರಾಡಕ್ಟ್ ನ. ನಾವು ಇವತ್ತಿನ ದಿನ ಏನ್ ಡೆಮೋ ಮಾಡಿರ್ತೀವಿ, ಏನ್ ಪ್ರಾಡಕ್ಟ್ ನ ಯೂಸ್ ಮಾಡಿರ್ತೀವಿ, ಅದೇ ಪ್ರಾಡಕ್ಟ್ ನ ನಾವು ನಮ್ಮ ಸ್ಟೂಡೆಂಟ್ ಗೆ ಪ್ರೊವೈಡ್ ಮಾಡ್ತೀವಿ. ಪ್ರಾಕ್ಟೀಸ್ ಸೆಕ್ಷನ್ ಅಲ್ಲಿ ಏನೇನ್ ಪ್ರಾಡಕ್ಟ್ ಇರುತ್ತೆ ಅದೇ ಪ್ರಾಡಕ್ಟ್ ನೇ ಅವರು ಪ್ರಾಕ್ಟೀಸ್ ಮಾಡೋದು. ಸೊ ಇವಾಗ ಲಾಸ್ಟ್ ನೋಡಿರ್ತೀರಲ್ಲ ವಿಡಿಯೋದಲ್ಲಿ, ಸೊ ಈ ಬ್ಯಾಚಿಗೆ ನಾನು ಟೀ ಶೋಲದು ಪ್ರೈಮರ್ನ ಕೊಡ್ತಾ ಇದ್ದೀನಿ, ಮತ್ತೆ ಆಕ್ವಾ ಬ್ಲಾಸ್ಟ್ ಅಂತ ಹೇಳಿ ಪ್ಯಾಕ್ದು ಮಾಯಿಶ್ಚರೈಸರ್ನ ಕೊಡ್ತಾ ಇದ್ದೀನಿ. ತುಂಬಾ ಜನ ಕೇಳಿದೀರಾ ಯಾವ ಮಾಯಿಶ್ಚರೈಸರ್ ಯೂಸ್ ಮಾಡಿದ್ರೆ ಬೆಸ್ಟ್ ಅಂತ. ಇದು ಆಲ್ ಸ್ಕಿನ್ ಟೈಪ್ ಯೂಸ್ ಮಾಡ್ಬೋದು, oily skin, normal skin, sensitive skin. ತುಂಬಾ ಅಂತ ಅಂದ್ರೆ ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ತುಂಬಾನೇ ಒಳ್ಳೇದು ಇದು. ಮತ್ತೆ ಆಲ್ ಸ್ಕಿನ್ ಟೈಪ್ ಯೂಸ್ ಮಾಡಕ್ಕೂ ಬೆಸ್ಟ್ ಅಂತ ಅಂದ್ರೆ ಆಕ್ವಾ ಬ್ಲಾಸ್ಟ್ ಪ್ಯಾಕ್. ಈ ಟೀ ಶೋ ಅನ್ನೋದು ಪ್ರೈಮರು. ಸೊ ಇದು ಮ್ಯಾಟ್ ಫಿನಿಶಿಂಗು. ಎಸ್ಪೆಷಲಿ ಇದನ್ನ ಆಯಿಲಿ ಸ್ಕಿನ್ ಅವ್ರಿಗೆ ಯೂಸ್ ಮಾಡಿದ್ರೆ ವರ್ತ್ ಅಂತ ಅನ್ಸುತ್ತೆ. ನಾರ್ ಎಲ್ಲಾ ಸ್ಕಿನ್ ಯೂಸ್ ಮಾಡ್ಬೋದು, ಜಾಸ್ತಿ ಆಯಿಲಿ ಸ್ಕಿನ್ಗೆ ಇದು ತುಂಬಾ ಬೆನಿಫಿಟ್ ಸಿಗುತ್ತೆ. ಸೊ ಯಾರಿಗೆ ಯೂಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಟೀ ಶೋಲದು ನಾನು ಯೂಸ್ ಮಾಡ್ತಾ ಇದ್ದೀನಿ ಇವಾಗ, ತುಂಬಾ ಚೆನ್ನಾಗಿದೆ. ನಿಮ್ಗೆ ಏನಾದ್ರು ಬೇಕಿದ್ರೆ ಬೈ ಮಾಡಿ. ಸೊ ಎಲ್ಲಿ ತಗೊಂಡಿದ್ದೀರಾ ಏನು ಅಂತ ಡೀಟೇಲ್ಸ್ ಕೂಡ ಕೇಳಿದ್ರೆ ಅದನ್ನು ಕೂಡ ನಾನು ಹೇಳ್ತೀನಿ. ಸೊ ಇದೇ ರೀತಿ ನೆಕ್ಸ್ಟ್ ಏಪ್ರಿಲ್ ಇಂದ ಬ್ಯಾಚಸ್ ಕೂಡ ಸ್ಟಾರ್ಟ್ ಆಗ್ತಿದೆ. ಅದಕ್ಕೆ ಆಲ್ರೆಡಿ ಅಡ್ಮಿಷನ್ ಫಿಲ್ ಆಗಿದೆ. ಇನ್ ಒಂದಿಲ್ಲ ಟೂ ಸೀಟ್ ಅಷ್ಟೇ ಇರೋದು. ನಿಮಗೆ ಯಾರಿಗಾದ್ರೂ ಬೇಕು ಅಂತ ಅಂದ್ರೆ ಬೇಗ ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಸೊ ನಿಮಗೆ ವರ್ತ್ ಅಂತ ಅನ್ಸಿದ್ರೆ ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಇನ್ನೂ ಎರಡು ಸೀಟ್ ಇದೆ ಅಂತ ಅನ್ಸುತ್ತೆ. ಸೊ ನನಗೆ ಏನೋ ಒಂದು ಖುಷಿ ಇದೆ, ನನ್ನಿಂದ ಒಬ್ರಿಗೆ ಏನೋ ಒಂದು ಹೆಲ್ಪ್ ಆಗ್ತಿದೆ ಅಂತ ನಿಮಗೂ ಆ ಖುಷಿ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ ನಾನು. ಈ ಸೆವೆಂಟೀನ್ ತೌಸಂಡ್ ಕಿಟ್ ಏನಿದೆ, ಈ ಕಿಟ್ ಪೂರ್ತಿ ಅವ್ರಿಗೆ ಯೂಸ್ ಆಗುತ್ತೆ. ಯಾಕಂದ್ರೆ ಅವ್ರು ಬಿಗಿನರ್ಸ್ ಆಗಿರೋದ್ರಿಂದ ಅವ್ರಿಗೆ ಇಲ್ಲಿಂದ ಹೋದ ತಕ್ಷಣ ಅವರು ಇನ್ವೆಸ್ಟ್ ಮಾಡೋ ನೆಸೆಸರಿನೇ ಇರಲ್ಲ. ಯಾಕಂದ್ರೆ ಪ್ರತಿಯೊಂದು ಫೌಂಡೇಶನ್ ಇಂದ ಹಿಡಿದು I shadow ಇಂದ ಹಿಡಿದು ಬ್ಲಷು, ಆ ಪ್ರತಿಯೊಂದು ಫೌಂಡೇಶನ್ನು ಮತ್ತೆ ಲಿಪ್ಸ್ಟಿಕ್ಕು, ಮಾಯಿಶ್ಚರೈಸರು, ಪ್ರೈಮರು ಪ್ರತಿಯೊಂದು ನಾವೇ ಏರ್ ಆಕ್ಸೆಸರೀಸ್ ಕೂಡ ಪ್ರೊವೈಡ್ ಮಾಡ್ತಾ ಇರೋದ್ರಿಂದ ಅವರು ಬೇಸಿಕಲಿ ಏನು ತಗೊಳ್ಳೋ ಅವಶ್ಯಕತೆ ಇರಲ್ಲ. ಇದು ಏನಿದೆ ಇದನ್ನೇ ಯೂಸ್ ಮಾಡ್ಬೋದು ಅವರು. ಅವ್ರ ಮುಂದೆ ಪ್ರೋ ಆರ್ಟಿಸ್ಟ್ ಆಗಿ ನಾನು ಇನ್ನೂ ಚೆನ್ನಾಗಿ ವರ್ಕ್ ಮಾಡ್ತೀನಿ ಅಂತ ಅನ್ನಂಗಿದ್ದಾಗ ಮಾತ್ರ ಅವನು ಇನ್ವೆಸ್ಟ್ ಮಾಡ್ಬೋದು. ಸೊ ಅಲ್ಲಿ ತನಕ ಅವರು ನಾವು ಏನು ಕೊಟ್ಟಿರ್ತೀವಿ ಅದನ್ನೇ ಒಂದು ಒಂದು ವರ್ಷ ಆರಾಮ್ಸೆ ಮಾಡ್ಬೋದು ಅವರು. ಆ ಥರ ಒಂದು ಗುಡ್ಡೀಸ್ನ ನಾವು ಪ್ರೊವೈಡ್ ಮಾಡ್ತಾ ಇರೋದು. ತುಂಬಾ ಜನ ಪ್ರಾಡಕ್ಟ್ನ ಎಲ್ಲಿ ತರಿಸ್ತಿದ್ದೀರಾ ಏನು ಅಂತ ಎಲ್ಲ ಕೇಳಿದ್ದೀರಾ. ರನೋಸಾ ನಾವೋಲ್ಟಿ ಅಂತ ಹೇಳಿ ಇವ್ರದ್ದು ಶಾಪ್ ಇಂದ ತರಿಸ್ತಾ ಇರೋದು ನಾನು. ಚಿಕ್ಕಪೇಟೆಯಲ್ಲಿ ಲೊಕೇಟ್ ಆಗಿರೋದು ಇವ್ರದ್ದು ಶಾಪ್ ಬಂದು. ಸೊ ತುಂಬಾ ಅಂದ್ರೆ ತುಂಬಾ ಫ್ರೆಂಡ್ಲಿ ಆಗಿ ಚೆನ್ನಾಗಿ ಟ್ರೀಟ್ ಮಾಡ್ಕೊಂಡು ಚೆನ್ನಾಗಿ ಮಾತಾಡ್ಕೊಂಡು ಅವ್ರ ಹತ್ರ ಬಿಸ್ನೆಸ್ ಮಾಡೋದೇ ಏನೋ ಒಂಥರ ಖುಷಿ ಅಂತ ಅನ್ಸುತ್ತೆ. ಯೂಶಲಿ ಕೆಲವು ಬಿಸ್ನೆಸ್ ಅಂತ ಅಂದ್ರೆ ಒಂಥರ ಡಲ್ ಆಗಿರ್ತಾರೆ. ಅದು ರೈಟು ಜಾಸ್ತಿ ಆಗ್ಲಿ ಕಮ್ಮಿ ಆಗ್ಲಿ ಒಂದು ಮಾತು ಒಂದು ನೋಡಿದ ತಕ್ಷಣ ಅಟ್ರಾಕ್ಷನ್ ಇರುತ್ತಲ್ಲ, ಅದು ಮೈನ್ ಇಂಪಾರ್ಟೆಂಟ್. ಸೊ ಆ ಆ ಶಾಪಲ್ಲಿ ನನ್ಗೆ ಅದು ಫೀಲ್ ಆಗಿದೆ. ಸೊ ಒಂದ್ ರೂಪಾಯಿ ಅವ್ರು ಜಾಸ್ತಿ ತಗೋಬೋದು, ಇಲ್ಲ ಒಂದ್ ರೂಪಾಯಿ ನಾವು ಕಮ್ಮಿ ಕೊಡ್ಬೋದು, ಬಟ್ ಒಂದು ಬಾಂಡಿಂಗ್ ಇರುತ್ತಲ್ಲ ಅದು ಲೈಫ್ ಲಾಂಗ್ ಕೊನೆ ತನಕ ಇರೋದು. ಅಲ್ಲಿ ನನ್ಗೆ ಏನೋ ಒಂದು ಬಾಂಡಿಂಗ್ ತುಂಬಾ ಇಷ್ಟ ಆಯ್ತು ನನ್ಗೆ. ಸೊ ತುಂಬಾ ಚೆನ್ನಾಗಿ ಫ್ರೆಂಡ್ಲಿ ಆಗಿರ್ತಾರೆ. ನಿಮ್ಗೂ ಯಾರಿಗಾದ್ರೂ ಬೇಕಂದ್ರೆ ಅವ್ರದ್ದು ಹೋಲ್ಸೇಲ್ ಆಗಿರೋದ್ರಿಂದ ರೇಟು ಕೂಡ ತುಂಬಾ ಕಮ್ಮಿ ಇದೆ. ಚಿಕ್ಕಪೇಟೆಯಲ್ಲಿ ಇರೋದು. ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಬೇಕಿದ್ರೆ ನಿಮ್ಗೆ ಏನಾದ್ರೂ ಬೈ ಮಾಡ್ಬೇಕು ಅಂತ ಅಂದ್ರೆ ಬೆಸ್ಟ್ ಶಾಪ್ ಅಂತಾನೆ ಹೇಳ್ಬೋದು, ಹೋಗಿ ಬೈ ಮಾಡಿ.
ಈ ಬ್ಯಾಚಿಗೆ ಏನು ಮಾಡಿದೀವಿ ಅದೇ ಥರ ನೆಕ್ಸ್ಟ್ ಬ್ಯಾಚಿಗೆ ಹೋಗ್ತಾ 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 ಆ್ಯಡ್ ಆನ್ ಆಗ್ತಾ ಇರುತ್ತೆ ಹೊರತು ಇನ್ನೂ ಡಲ್ ಆಗಲ್ಲ. ಸೊ ಇವಾಗ ಒಂದು ಏನೋ ಒಂದು ಆ್ಯಡ್ ಆನ್ ಮಾಡಿದೀವಿ, ಮಾಯಿಶ್ಚರೈಸರ್ ಆ್ಯಡ್ ಮಾಡಿದೀವಿ, ಪ್ರೈಮರ್ ಆ್ಯಡ್ ಮಾಡಿದೀವಿ ಅಂತ ನೆಕ್ಸ್ಟ್ ಹಂಗಂಗೆ ಒಂದೊಂದೇ ಆ್ಯಡ್ ಆನ್ ಆಗ್ತಾ ಇರುತ್ತೆ. ಸೊ ನಿಮಗೇನಾದರೂ ಬೆಸ್ಟ್ ಅಕಾಡೆಮಿ ಅಂತ ಅನ್ಸಿದ್ರೆ ನಮ್ಮದು ಅಕಾಡೆಮಿಗೆ ಬಂದು ಜಾಯ್ನ್ ಆಗಿ. ಫಸ್ಟ್ ಕ್ಲಾಸಸ್ ಬಂದು ಏಪ್ರಿಲ್ ಹದಿನಾಲ್ಕನೇ ತಾರೀಕಿಂದ ಸ್ಟಾರ್ಟ್ ಆಗ್ತಿದೆ. ಆ್ಯಕ್ಚುಲಿ ನಮ್ಮದು ತ್ರೀಯಿಂದನೇ ಸ್ಟಾರ್ಟ್ ಆಗಬೇಕಿತ್ತು. ಅನ್ಫಾರ್ಚುನೇಟ್ಲಿ ನಾನು ಎಲ್ಲೋ ಆಚೆ ಹೋಗ್ತಾ ಇರೋದ್ರಿಂದ ಮುಂದೆ ಹಾಕಿದ್ದೀನಿ, ಫೋರ್ಟೀನ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಬಂದಮೇಲೆ ಮಾಡೋಣ ಕ್ಲಾಸಸ್ಸು ಅಂತ ಹೇಳಿ. ಸೊ ಹಂಗಾಗಿ ಇನ್ನೂ ಟೂ ಸೀಟ್ ಇದೆ. ಬೇಗ ಬಂದು ನಿಮ್ಗೇನಾದರೂ ಇಷ್ಟ ಇದ್ದರೆ, ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ, ನಿಮ್ಮ ಸೀಟ್ನ ಬುಕ್ ಮಾಡ್ಕೊಳ್ಳಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ, ಮತ್ತು ಯೂಸ್ಫುಲ್ ಆಗಿರುತ್ತೆ ಅಂತಲೂ ಖುಷಿ ಆಗ್ತಿದೆ ನನಗೆ. ಯಾಕಂದರೆ ತುಂಬ ಜನ ಕೇಳಿದ್ದೀರ, ಎಸ್ಪೆಷಲಿ ಹುಡುಗಿರಂತೂ ತುಂಬ ಜನ ಹೆಣ್ಮಕ್ಳಂದರೆ ಆಸೆ ಇದ್ದೇ ಇರುತ್ತೆ ಅಲ್ವಾ. ಸೊ ಯಾವ ಪ್ರಾಡಕ್ಟ್ ತೊಗೊಂಡ್ರೆ ಬೆಸ್ಟು, ಯಾವ ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ಬೆಸ್ಟು ಅನ್ನೋದು ಇದ್ದೇ ಇರುತ್ತೆ. ಹಂಗಾಗಿ ಮತ್ತು ಫೌಂಡೇಶನು ಅಷ್ಟೇ, ಪ್ಯಾಕ್ ಅಂತ ಹೇಳಿದ್ದೀನಿ, ಮತ್ತೆ ತುಂಬ ಜನ ಕಮೆಂಟ್ ಮಾಡಿದ್ದೀರಾ ಯಾವುದು ಯಾವುದು ಅಂತ. ಪ್ಯಾಕ್ ತಗೊಂಡಾಗ ಅದರಲ್ಲಿ ಪ್ಯಾಲೆಟ್ ಇರುತ್ತೆ, ಆ ಪ್ಯಾಲೆಟಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ಸ್ ಇರುತ್ತೆ. ಇವಾಗ ಡಸ್ಕಿ ಸ್ಕಿನ್ದು ನಿಮಗೆ ನಾವು ಮೀಡಿಯಮ್ ಸ್ಕಿನ್ನಿಗಾಗಲ್ಲ, ಮೀಡಿಯಮ್ದು ಫೇರಿಗಾಗಲ್ಲ, ಫೇರ್ದು ಲೈಟಿಗಾಗಲ್ಲ. ಸೊ ಹಂಗಾಗಿ ಒಂದು ಪ್ಯಾಲೆಟ್ನ ನೀವು ತಗೊಂಡಾಗ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ನೀವು ಮಾಡ್ಕೋಬೋದು, ಬೇಕಂದರೆ ನೀವು ಬೇರೆಯವ್ರಿಗೂ ಮಾಡ್ಕೊಡ್ಬೋದು. ಸೊ ಫೌಂಡೇಶನ್ ನೀವು ಅದನ್ನು ತಗೊಂಡ್ರೆ ಬೆಸ್ಟ್ ಅಂತ ಅನ್ಸುತ್ತೆ ನನಗೆ. Pack beginners and self makeup ಕೂಡ ಪ್ಯಾಕ್ ಬೆಸ್ಟ್. ನಮ್ಮ ಕ್ಲಾಸಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತ ಅಂದರೆ ಲಿಮಿಟೆಡ್ ಸೀಟ್ಸ್ ಮಾತ್ರ ಇರೋದು. ಫಿಫ್ಟೀನ್ ಒಳಗಡೆನೆ ಹೊರತು ಟ್ವೆಲ್ ಟು ಟೆನ್ ಅಷ್ಟೇ ಮಾಡ್ತಾ ಇರೋದು. ಯಾಕಂದರೆ ಸೊ ನಾವು ಜಾಸ್ತಿ ಜನನ ಮಾಡಿದಾಗ ಅವ್ರಿಗೂ ಕಲಿಯೋಕ್ಕೆ ಆಗಲ್ಲ, ಮತ್ತು ನಾವು ಹೇಳ್ಕೊಡೋಕ್ಕೂ ಸ್ವಲ್ಪ ಹಿಂಸೆ ಆಗುತ್ತೆ ಅಂತ ಹೇಳಿ. ಸೊ ನಾವು ಎಷ್ಟು ಕಮ್ಮಿ ಜನನ ತಗೋತೀವಿ ಅಷ್ಟು ಅವ್ರಿಗೆ ಟೀಚ್ ಮಾಡೋಕ್ಕೂ ಒಳ್ಳೆಯದು. ಯಾಕಂದರೆ ಅವರು ಚೆನ್ನಾಗಿ ಕಲಿಬೋದು. ಇವಾಗ ಅಷ್ಟೊಂದು ಜನನ ಕರ್ಕೊಂಡು ಮಾಡ್ಕೊಂಡು ಕ್ಲಾಸ್ ಮಾಡ್ತೀವಿ ಅಂತ ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಒಬ್ಬರು ಕಲಿತಾರೆ ಚೆನ್ನಾಗಿ, ಇನ್ನೊಬ್ರು ಕಲಿಯೋಕ್ಕಾಗಲ್ಲ. ಯಾಕಂದರೆ ಎಲ್ರಿಗೂ ಯೂಸ್ ಆಗಬೇಕಂತ ಹೇಳಿ. ಸೊ ಬರೀ ಲಿಮಿಟೆಡ್ ಸೀಟ್ಸ್ ಮಾತ್ರ ಇರೋದು ನಮ್ಮದು ಕ್ಲಾಸಲ್ಲಿ. ಇವಾಗ ಹೇಳಿದಷ್ಟು thirty five days class journey ಬಗ್ಗೆ. ಸೊ ಇವಾಗ ನೆಕ್ಸ್ಟು ಇನ್ನೂ ಒಂದು ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೀನಿ ನಾನು. ಅದು ಏನಂತ ಅಂದರೆ one day self makeup class. ತುಂಬ ಜನ ಕೇಳಿದ್ದೀರಾ ಸೆಲ್ಫ್ ಮೇಕಪ್ ಕ್ಲಾಸ್ ಅಂತ. ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದಾಗ ಹಂಡ್ರೆಡ್ಗೆ ಹಂಡ್ರೆಡ್ ಲೈಕ್ಸ್ ಬಂದಿತ್ತು ಆ್ಯಂಡ್ ತುಂಬ ಜನ ಕಲಿಬೇಕು ಅನ್ನೋದನ್ನ ಎಸ್ ಅಂತ ಮಾಡಿದ್ದೀರಾ. ಸೊ ಅದ್ರದ್ದು ಏನು ಆಫರ್ ಇದೆ ಅಂತ ಅಂದರೆ, ಸೊ ಸೆಲ್ಫ್ ಮೇಕಪ್ಪಿಗೆ ಬಂದವ್ರಿಗೆ ಫೀಸ್ ಬಂದು two triple four one day ಇರುತ್ತೆ. ಅದಕ್ಕೆ ಕಾಂಪ್ಲಿಮೆಂಟ್ರಿ ಆಗಿ ನಾನು ಸ್ಯಾರಿ ಡ್ರಾಪಿಂಗು ಮತ್ತು ಸ್ಯಾರಿ ಬಾಕ್ಸಿಂಗ್ ಫೋಲ್ಡಿಂಗ್ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಈ ಬ್ರಷ್ನ ಕಾಂಪ್ಲಿಮೆಂಟ್ರಿ ಆಗಿ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಬ್ರಷ್ಷು ಮತ್ತು ಕಾಜಲ್ಲು, ಒನ್ ಫೇಸಸ್ ಕನ್ನಡ ಲಿಪ್ಟಿಕ್ಕು, ಇದಿಷ್ಟು ನಾನು ಫ್ರೀಯಾಗಿ ಪ್ರೊವೈಡ್ ಮಾಡ್ತಾ ಇದ್ದೀನಿ ಸೆಲ್ಫ್ ಮೇಕಪ್ ಕ್ಲಾಸ್ಗೆ. ಸೊ ಏಪ್ರಿಲ್ ಎಂಡಲ್ಲಿ ಮಾಡೋ ಚಾನ್ಸಸ್ ಜಾಸ್ತಿ ಇದೆ. ಏಪ್ರಿಲ್ ಇಲ್ಲ ಅಂದರೆ ಮೇ ಫಸ್ಟ್ ವೀಕಿಂದ ಸ್ಟಾರ್ಟ್ ಆಗುತ್ತೆ. ಒನ್ ಡೇ ಮಾತ್ರ ಇರುತ್ತೆ, ಬೆಳಗ್ಗೆ ಲೆವೆನ್ ಟು ಫೋರ್ ಇರುತ್ತೆ. ಸೊ ಈ ಇದರಲ್ಲಿ ನೀವು ಬೇಸಿಕ್ಕಿಂದ ಅಡ್ವಾನ್ಸ್ ತನಕನೂ ಬೇಸಿಕ್ ಆಗಿ ನಾವು ಹೇಗೆ ಮೇಕಪ್ ಮಾಡ್ಕೋಬೋದು, ಲೈಕ್ ಇಲ್ಲ ಅಡ್ವಾನ್ಸ್ ಆಗಿ ನಾವೇ ಮೇಕಪ್ ಮಾಡ್ಕೋತೀನಿ ಅಂತ ಅಂದ್ರೂ ಟೆಕ್ನಿಕ್ಸ್ ಪೂರ್ತಿ ಇರುತ್ತೆ ನಿಮಗೆ. ಸೊ ನಿಮ್ಗೆ ಯಾರಿಗಾದ್ರೂ ಸೆಲ್ಫ್ ಮೇಕಪ್ ಕಲ್ತ್ಕೋಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ, ಸೊ ನಿಮ್ಮ ಹತ್ರ ಫೌಂಡೇಶನ್ ಇರುತ್ತೆ, ಇವಾಗ ನಿಮಗೆ ಯಾವ ಥರ ಅಪ್ಲಿಕೇಶನ್ ಮಾಡ್ಕೋಬೇಕು, ಬ್ರಷಸ್ ಬಗ್ಗೆ ನಾಲೆಡ್ಜ್ ಇರಲ್ಲ, ಪ್ರತಿಯೊಂದು ನಾಲೆಡ್ಜ್ ಕೂಡ ಸಿಗುತ್ತೆ ನಿಮಗೆ, ಪ್ರಾಡಕ್ಟ್ ನಾಲೆಡ್ಜ್ ಕೂಡ ಸಿಗುತ್ತೆ ಸೆಲ್ಫ್ ಮೇಕಪ್ಪಲ್ಲಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಬೇಗ ಬಂದು ಜಾಯ್ನ್ ಆಗಿ. ಓಕೆ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ಮುಂದೆ ಯಾವ ಥರ ವೀಡಿಯೋಸ್ ಬೇಕು ಏನು ಅನ್ನೋದನ್ನ ನೀವು ಕಮೆಂಟ್ ಮುಖಾಂತರ ನನಗೆ ತಿಳಿಸ್ಕೊಟ್ರೆ ನೆಕ್ಸ್ಟ್, ಲೈಕ್ ತುಂಬ ಜನ ಮನೇದು ಮಾಡಿಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ದೀರಾ, ನೆಕ್ಸ್ಟ್ ಮಂತು ಪಕ್ಕಾ ಮಾಡ್ತೀನಿ ಮೇ ಟೈಮಲ್ಲಿ. ಯಾಕಂದರೆ ಇವಾಗ ಸ್ವಲ್ಪ ಕ್ಲಾಸು ಅದು ಇದು ಅಂತ ಬ್ಯುಸಿ ಇರೋದಕ್ಕೆ ಮಾಡೋಕ್ಕಾಗ್ತಾ ಇಲ್ಲ. ಒಂದು ಮಂತು ಟೈಮ್ ಕೊಡಿ, ಖಂಡಿತವಾಗ್ಲೂ ಮನೆದು ವ್ಲಾಗ್ ಮಾಡೇ ಮಾಡ್ತೀನಿ. ನನಗೆ ತುಂಬ ಆಸ್ಮಿ ಕ್ವಶನಲ್ಲಿ ನಾನು ಏನು ಹಾಕಿರ್ತೀನಿ ಅವಾಗೆಲ್ಲ ನನಗೆ ಬರೀ ನಿಮ್ಮದು ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ, ನೂರಕ್ಕೆ ತೊಂಬತ್ತೊಂಬತ್ತು ಬರೀ ನನಗೆ ಈ ಸಲ ಆಸ್ಮಿ ಕ್ವಶನಲ್ಲಿ ಅದೇ ಬಂದಿತ್ತು. ಸೊ ಓಕೆ, ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಒನ್ ಮಂತ್ ಟೈಮ್ ತೊಗೊಂಡಿದ್ದೀನಿ. ಒನ್ ಮಂತ್ ಟೈಮಲ್ಲಿ ಆ ಗ್ಯಾಪಲ್ಲಿ ಯಾವಾಗ ಟೈಮ್ ಸಿಗುತ್ತೆ ಅವತ್ತು ಒಂದು ದಿನ ನಾನು ಟೈಮ್ ತೊಗೊಂಡು ಮಾಡ್ತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಯಾವ ಥರ ವೀಡಿಯೋಸ್ ಬೇಕು ಏನು ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Subscribe to Pooja Madhu vlog. Thank you all, love you, bye bye.